ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಬ್ಬಗಳು ಹೆಚ್ಚಾಗಿ ಆಚರಣೆ ಮಾಡ್ತೀವಿ. ತಂಬಿಟ್ಟು ಆರತಿಗಳು ಮಾಡ್ತಾಯಿದ್ದೀನಿ. ಒಂದೂವರೆ ಸೇರು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಒಂದು ರಾತ್ರಿ ನೆನೆಸ್ಕೊಬೇಕು. ದಿವಸ ಬೆಳಗ್ಗೆ ನೀರೆಲ್ಲ ಪಕ್ಕಕ್ಕೆ ಹಾಕಿ ಸ್ವಲ್ಪ ನೆರಳಲ್ಲೇ ಒಣಗಿಸ್ಕೊಬೇಕು. ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡು ಜರಡಿ ಮಾಡಿಟ್ಕೊಂಡಿದ್ದೀನಿ. ಒಂದೂವರೆ ಸೇರು ಅಕ್ಕಿ ಮೆಜರ್ಮೆಂಟ್ಗೆ ಒಂದು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಪುಡಿ ಮಾಡಿ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಡು ಫಿಲ್ಟ್ರ್ ಮಾಡಿಟ್ಕೊಂಡು ಮತ್ತು ಅದೇ ಪಾತ್ರೆಗೆ ಹಾಕಿ ಕರಗಿಸ್ಕೊಳ್ತಾ ಇದ್ದೀನಿ. ತಂಬಿಟ್ಟು ಮಾಡುವಾಗ ಜಾಸ್ತಿ ಪಾಕ ಏನು ತೆಗಿಯೋದು ಬೇಡ. ಒಳ್ಳೆ ಪಾಕ ಅಂತ ಹೇಳ್ತಾರಲ್ವ, ಆ ಥರ ಪಾಕ ಬಂದರೆ ಸಾಕು. ನಾವು ಬೆರಳುಗಳಲ್ಲಿ ತೆಗೆದಾಗ ಸುಮ್ಮನೆ ಹಿಂಗೆ ಟಚ್ ಮಾಡಿ ಅಗಲ ಮಾಡಿದಾಗ ದಾರ ಥರ ಬರುತ್ತೆ, ಆ ಥರ ಬಂದರೆ ಸಾಕು. ಪಾಕ ಕರೆಕ್ಟ್ ಹದಕ್ಕೆ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಗಂಟಿಲ್ಲದೆ ಇರೋ ಥರ. ತಂಬಿಟ್ಟಿನ ದೀಪಗಳು ಮಾರಮ್ಮ, ಮದ್ದೂರಮ್ಮ, ಚೌಡೇಶ್ವರಮ್ಮ, ಚಾಮುಂಡೇಶ್ವರಿ ಈ ಥರ ಹೆಣ್ಣು ದೇವರುಗಳಿಗೆ ಈ ಆರತಿಗಳನ್ನು ಮಾಡ್ತೀವಿ. ಇನ್ನು ಗಂಡು ದೇವರುಗಳಿಗೆಲ್ಲ ಬೆಲ್ಲದ ಆರತಿಗಳಂತ ಮಾಡ್ತಾರೆ. ಕಡೆ ಯುಗಾದಿ ಹಬ್ಬ ಹತ್ರ ಬಂತು, ಇನ್ನು ಒಂದೊಂದೇ ಜಾತ್ರೆಗಳೆಲ್ಲ ಶುರುವಾಗುತ್ತೆ. ಆ ಜಾತ್ರೆಗಳ ಟೈಮಲ್ಲಿ ದೇವಿಗೆ ಆರತಿಗಳು ಮಾಡೋದಕ್ಕೆ ಈ ಥರ ತಂಬಿಟ್ಟಿನ ಆರತಿಗಳು ಮಾಡಿ ಪೂಜೆ ಮಾಡ್ತೀವಿ. ಒಂದು ಕಡೆಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಗಂಟಿಲ್ಲದೆ ಇರೋ ಥರ. ನೋಡಿ, ಈಗ ಕರೆಕ್ಟ್ ಹದಕ್ಕೆ ಬಂದಿದೆ. ಇದು ಸ್ವಲ್ಪ ಬಿಸಿ ತಣ್ಣಗಾಗಬೇಕು. ತಣ್ಣಗಾದಾಗ ಕರೆಕ್ಟಾಗಿ ಸರಿ ಹೋಗುತ್ತೆ. ಒಂದು ಎರಡು ಮೂರು ಜೋಡಿ ಮಾಡಬೇಕಾದ್ರೆ ಆರಾಮಾಗಿ ಒಬ್ಬೊಬ್ಬರೇ ಮಾಡ್ಕೋಬೋದು. ಆದರೆ ಕೆಲವೊಂದು ಊರುಗಳಲ್ಲಿ ಸುಮಾರು ದೇವರುಗಳಿಗೆ ಈ ಥರ ತಂಬಿಟ್ಟಿನ ಆರತಿಗಳು ಮಾಡ್ತಾರೆ. ಆಗ ಒಬ್ಬೊಬ್ಬರು ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ನೋಡಿ, ಈಗ ಕರೆಕ್ಟ್ ಹದಕ್ಕೆ ಬಂದಿದೆ. ಈಗ ಇದು ಕೂಡ ಸ್ವಲ್ಪ ಬಿಸಿ ತಣ್ಣಗಾದ ನಂತರ ಕರೆಕ್ಟ್ ದೀಪಕ್ಕೆ ನಿಲ್ಲುತ್ತೆ. ನೋಡಿ, ಕರೆಕ್ಟಾಗಿ ಹದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಯಾವುದೇ ರೀತಿ ಗಂಟೆ ಆಗಲಿ ಏನೇ ಆಗಲಿ ಏನೂ ಇಲ್ಲ. ಈಗ ಇದನ್ನು ಒಂದು ಬಂಡೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ತಟ್ಟಬೇಕು. ಇದನ್ನು ನಾನು ಕೈಯಿಂದನೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಅಷ್ಟೊಂದೇನು ಬಿಸಿ ಏನಿಲ್ಲ. ಈಗ ಕರೆಕ್ಟಾಗಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಒಂದು ಬಂಡೆ ಮೇಲೆ ಹಾಕ್ಕೊಂಡು ಇದನ್ನು ತಟ್ಕೊಂಡ್ರೆ ದೀಪಗಳು ರೆಡಿಯಾಗುತ್ತೆ. ಪುಡಿ ಮಾಡಿ ಹಾಕ್ಕೊಂಡಿದ್ದಂಥ ಬೆಲ್ಲದ ಮೆಜರ್ಮೆಂಟ್ಗೆ ಅಕ್ಕಿ ಹಿಟ್ಟಿಗೆ ಕರೆಕ್ಟಾಗಿ ಸರಿಯೋಗಿದೆ. ಈಗ ಕರೆಕ್ಟ್ ಪಾಕನೂ ಬಂದು ಹದವಾಗಿ ಬಂದಿದೆ. ಇದನ್ನು ಒಂದು ಶೆಲ್ಫ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ತಟ್ಕೋಬೇಕು. ತಟ್ಟಿದ್ರೇ ಇದು ನೈಸ್ ಬರೋದು, ಇಲ್ಲಾಂದರೆ ಬರೋದಿಲ್ಲ. ಈಗ ಇದರಲ್ಲಿ ನಾನು ಮೂರು ಜೋಡಿ ಮಾಡ್ಕೊಂಡಿದ್ದೀನಿ, ಆರು ದೀಪಗಳು ಮಾಡಿದ್ದೀನಿ. ನೈಸ್ ಮಾಡ್ಕೊಂಡಿದ್ದ ನಂತರ ಈಗ ಎಷ್ಟೆಷ್ಟು ಸೈಜಿಗೆ ದೀಪ ಮಾಡ್ತೀವಿ ಅನ್ನೋದನ್ನು ಒಂದಷ್ಟು ಭಾಗಗಳು ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡ್ಬಿಡಬೇಕು. ನಂತರ ಒಂದೊಂದನ್ನೇ ತಗೊಂಡು ಮತ್ತು ತಿರುಗಿ ಅದನ್ನು ಬಂಡೆ ಮೇಲೇ ನೈಸ್ ಮಾಡ್ಕೊಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ನೈಸ್ ಮಾಡಿಕೊಂಡ್ರೆ ದೀಪಗಳು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಆ ದೀಪಗಳು ಮಾಡ್ಕೊಂಡಿದ್ದ ನಂತರ ಒಂದು ಸಣ್ಣ ಸೈಜ್ ಒಂದು ಒಂದು ಚಿಕ್ಕ ಗಾತ್ರದ ಉಂಡೆ ಮಾಡಿಕೊಂಡು ಅದರಲ್ಲಿ ದೀಪಗಳ ಮೇಲೇ ಇಟ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಚಿಕ್ಕ ದೀಪಗಳು ಮಾಡ್ಕೊಳ್ಳೋದಕ್ಕೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಬತ್ತಿಗಳು ಅದಕ್ಕೆ ಹಾಕಿ ಅಂಟಿಸ್ಕೊಂಡು ದೀಪ ದೇವರಿಗೆ ಆರತಿ ಮಾಡ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ. ನಾನು ಮೂರು ದೇವರುಗಳಿಗೆ ಆರತಿಗಳು ಮಾಡ್ತಾಯಿದ್ದೀನಿ. ಆರು ಉಂಡೆ ಮಾಡಿಟ್ಕೊಂಡಿದ್ದೀನಿ. ಉಂಡೆಗಳು ಮಾಡ್ಕೊಂಡಿದ್ದಾಯಿತು. ಈಗ ಉಂಡೆನ ಒಂದೊಂದೇ ದೀಪ ಮಾಡ್ಕೊಬೇಕು.
ಆದಷ್ಟು ನೈಸಾಗಿ ಮಾಡಿಕೊಂಡ್ರೆ ದೀಪಗಳು ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಇರೋದ್ರಿಂದ ಇದು ನಿಲ್ಲೋದಿಲ್ಲ. ಸ್ವಲ್ಪ ತಣ್ಣಗಾಗ್ತಾ ಆಗ್ತಾ ಇದೇ ಗಟ್ಟಿ ಬರುತ್ತೆ. ಆವಾಗ ದೀಪ ಚೆನ್ನಾಗಿ ಆಗುತ್ತೆ. ಇದನ್ನು ಎಷ್ಟೇ ತಟ್ಟಿ ನಿಲ್ಲಿಸಿದ್ರೂ ಕೂಡ ಅದು ಅಗಲವಾಗಿ ಆಗ್ತಾನೇ ಇರುತ್ತೆ. ಆದರೆ ಸ್ವಲ್ಪ ತಣ್ಣಗಾದ ನಂತರ ಸರಿ ಹೋಗುತ್ತೆ. ಒಂದು ದೀಪ ರೆಡಿ ಆಯಿತು. ಅದೇ ಥರ ಎಲ್ಲ ಉಂಡೆಗಳನ್ನು ಈ ಥರ ದೀಪಗಳ ಥರ ಮಾಡ್ಕೊಬೇಕಾಗುತ್ತೆ. ಇವೆಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬಾ ಟೈಮು ಕೂಡ ತಗೊಳುತ್ತೆ, ಬೇಗ ಬೇಗ ಆಗೋದು ಇಲ್ಲ. ಸ್ವಲ್ಪ ಪೇಷನ್ಸಿಂದ ಮಾಡ್ಕೊಬೇಕಾಗುತ್ತೆ. ಆದರೆ ಹೊಸ್ದಾಗಿ ಮಾಡ್ಕೊಳ್ಳೋಂಥವ್ರಿಗೆ ಇದು ಸ್ವಲ್ಪ ಕಷ್ಟನೇ. ಸ್ವಲ್ಪ ಅಭ್ಯಾಸ ಇರೋರ್ಗಾದರೆ ಇದು ಯಾವ ಥರ ಮಾಡ್ಕೊಬೇಕು ಅನ್ನೋದು ಗೊತ್ತಾಗುತ್ತೆ. ಫ್ರೆಂಡ್ಸ್, ವಿಡಿಯೋ ನೋಡೋಂಥವ್ರು ನಿಮ್ಮ ಕಡೆ ಎಲ್ಲ ಯಾವ ಜಾತ್ರೆಗಳು ನಡೆಯುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ನಾನು ಮಾಡಿರುವಂತಹ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೂ subscribe ಮಾಡ್ಕೊಂಡಿಲ್ವೋ subscribe ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.